ಇದೀಗ ಪ್ರಮೋದ್ ಮುತಾಲಿಕ್ ಅವರು ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ ಮುಕಳೆಪ್ಪನಿಗೆ. ಮುಕಳೆಪ್ಪ ಮತ್ತೆ ಸಬ್ ರಿಜಿಸ್ಟರ್ ಆಫೀಸ್, ಯಾರು ಮದುವೆನ ಮಾಡಿಸಿರೋ ಒಂದು ಆಫೀಸ್ಗೆ, ಯಾಕೆಂದ್ರೆ ಆಫೀಸ್ಗೆ ಪ್ರಶ್ನೆ ಮಾಡಕ್ಕೆ ಹೋದ್ರೆ ಬಾಗ್ಲಾಕೊಂಡೆ ಹೋಗ್ಬಿಟ್ಟಿದ್ದಾರೆ. ಇದನ್ನೆಲ್ಲ ಪ್ರಮೋದ್ ಮುತಾಲಿಕ್ ಅವರು ಕಠಿಣವಾಗಿ ಪರಿಗಣಿಸಿ ಸರಿಯಾಗಿ ಬೈದಿದ್ದಾರೆ. ಮುಕಳೆಪ್ಪ ಈ ರೀತಿ ಮತಾಂತರ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾನೆ, ಬಟ್ ವಿಡಿಯೋದಲ್ಲಿ ಪ್ರೂಫ್ ಸಮೇತ ಕಾಣ್ತಾ ಇದೆ. ಆಕೆಯ ಒಂದು ಕೈನಲ್ಲಿ ಗೋರಂಟಿಲಿ ಉರ್ದು ಭಾಷೆ ಬರೆದಿರುವುದು ಇದು ಎಷ್ಟರ ಮಟ್ಟಿಗೆ ಸರಿ? ಹಿಂದೂ ಧರ್ಮದಿಂದ ಬಹಳಷ್ಟು ಜನರಿಗೆ ಅನುಕೂಲವಾಗಿದೆ. ಮತ್ತೆ ನಮ್ಮ ಹೋರಾಟ ಯಾವಾಗ್ಲೂ ಕೂಡ ಒಳ್ಳೆ ಉದ್ದೇಶಕ್ಕಾಗಿ, ನಾವು ಸುಳ್ಳು ಸುಳ್ಳು ಉದ್ದೇಶ ಇಟ್ಕೊಂಡು ಈ ರೀತಿ ಎಲ್ಲ ಹೋರಾಟ ಮಾಡೋದಿಲ್ಲ. ನಾವಿಲ್ಲಿ ಹೋರಾಟವನ್ನ ಮಾಡ್ತಿದೀವಿ ಅಂತ ಒಂದು ಒಳ್ಳೆ ಉದ್ದೇಶ ಇದೆ, ಮತ್ತೆ ಇಲ್ಲಿ ಸತ್ಯ ಕಾಣ್ತಾ ಇದೆ ಅಂತ ನಿಮಗೆ ಎಲ್ಲರಿಗೂ ಕೂಡ ಈ ಒಂದು ಫೋಟೋ ಅಥವಾ ವಿಡಿಯೋ ಮೂಲಕ ಸತ್ಯ ಕಾಣ್ತಾ ಇದೆ. ಮುಕಳೆಪ್ಪ ಯಾವ ರೀತಿ ವಂಚಿಸಿದ್ದಾನೆ, ಯಾವ ರೀತಿ ಅಪಹರಣ ಮಾಡ್ಕೊಂಡು ಹೋಗಿ ನಕಲಿ ಮದುವೆ, ಸುಳ್ಳು ದಾಖಲೆಯನ್ನ ಕೊಟ್ಟು ಮದುವೆ ಆಗೋಗಿದ್ರೆ ಇಷ್ಟೊತ್ತಿಗೆ ಎಷ್ಟೊಂದು ಲಕ್ಷಾಂತರ ಜೋಡಿಗಳು ಲವ್ ಮಾಡಿದವರೆಲ್ಲ ಮದುವೆ ಆಗ್ಬಿಡೋರು. ಬಟ್ ಈ ಕಡೆ ಮುಕ್ಳೆಪ್ಪನ ಒಂದು ವಿಚಾರ ಅಂತ ತಗೊಂಡ್ರೆ ಈತ ಕೂಡ ಸುಳ್ಳು ಹೇಳಿ ನಕಲಿ ದಾಖಲೆಯನ್ನು ಕೊಟ್ಟು ಮದುವೆ ಆಗಿದ್ದಾನೆ. ಇದನ್ನ ಯಾವ ರೀತಿ ಈ ಸಬ್ ರಿಜಿಸ್ಟರ್ ಆಫೀಸ್ನವರು ಮದುವೆನ ಮಾಡಿಸಿದ್ರು, ಎಲ್ಲವೂ ಕೂಡ ಶುದ್ಧ ಸುಳ್ಳು. ಕೂಡಲೇ ಆತ ಬಾಯಿ ಮುಚ್ಕೊಂಡು Gayatri ನ ತಂದು ಆತನ ಮನೆಗೆ, ಅಂದ್ರೆ Gayatri ಅವರ ತಂದೆ ತಾಯಿ ಮನೆಗೆ ಒಪ್ಪಿಸ್ಬೇಕು. ಅವರ ತಾಯಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ಪಾಪ ಅಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ ಮಕ್ಕಳನ್ನ, ಇವರು ಈ ರೀತಿ ಮೋಸ ಮಾಡೋದು ಸರಿನಾ? ಈಗೊಂದು ಸರಿಯಾಗಿ ಒಗೆದಿದ್ದಾರೆ, ಬೈದಿದ್ದಾರೆ ಪ್ರಮೋದ್ ಮುತಾಲಿಕ್ ಅವರು. ಇದ್ರ ಬಗ್ಗೆ ನೀವೇನಂತೀರ? ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರ ಕಮೆಂಟ್ ಮಾಡಿ.